ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ವಿಕ್ರಮಾದಿತ್ಯ ಸಿಂಗ್ಗೆ ದಿಲ್ಲಿಗೆ ಬುಲಾವ್. ಏನು ವಿಷಯ ನಿಮಗೆ ಗೊತ್ತು? ನಿನ್ನೆ ಒಂದು ಸಂಚಿಕೆಯನ್ನು ಮಾಡಿದ್ವಿ. ಅದರಲ್ಲಿ ಪ್ರಸ್ತಾಪಿಸಲಾಗಿತ್ತು ಯಾವ ರೀತಿ YogiAdityanath ಅವರು ಹೋಟೆಲ್ಲು ಧಾಬಾಗಳ ಮೇಲೆ ನಿರ್ಬಂಧಗಳನ್ನು ವಿಧಿಸಿದ್ದಾರೋ, ಮುಂಜಾಗರೂಕತಾ ಕ್ರಮಗಳನ್ನು ವಿಧಿಸಿದ್ದಾರೋ, ಅದೇ ರೀತಿ ತದ್ರೂಪಾಗಿ ಹಿಮಾಚಲ ಪ್ರದೇಶದ ಸರ್ಕಾರದಲ್ಲಿ ಅಲ್ಲಿಯ ನಗರಾಭಿವೃದ್ಧಿ ಸಚಿವರಾದಂಥ ಈ ವಿಕ್ರಮಾದಿತ್ಯ ಸಿಂಗ್ ಅದೇ ಕಾನೂನುಗಳನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಯಾರು ಉಗುಳುವ ಮೂಲಕ, ಮೂತ್ರವನ್ನು ಹಾಕುವ ಮೂಲಕ, ಚರಂಡಿ ನೀರನ್ನು ಬೆರೆಸುವ ಮೂಲಕ ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ರು, ಅದಕ್ಕೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲಿಕ್ಕಾಗಿ ಒಂದು ಆಡಳಿತಾತ್ಮಕವಾದಂಥ ಆದೇಶವನ್ನು ಹಿಮಾಚಲ ಪ್ರದೇಶದಲ್ಲಿ ಕೂಡ ಬಿಡುಗಡೆ ಮಾಡಲಾಗಿದೆ. ಅದರ ಕುರಿತಾಗಿ ಅವರೇ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಫೇಸ್ಬುಕ್ನಲ್ಲಿ ಅಂತ ಹೇಳಲಾಗಿದೆ. YogiAdityanath ಮಾಡಿದ ಕೆಲಸ ಏನು ಸಾಮಾನ್ಯವಾದ ಕೆಲಸ ಅಲ್ಲ, ತಮಗೆ ಗೊತ್ತಿರುವಂಥದ್ದು. ಕಾವಡಿ ಯಾತ್ರಾ ಸಂದರ್ಭದಲ್ಲಿ ಕೇವಲ ಹೈವೇ ಮೇಲಿರೋ ಹೋಟೆಲ್ನ ಬೋರ್ಡ್ ಮೇಲೆ ಯಾರು ಮಾಲಕರು ಅಂತ ಹಾಕ್ರಿ ಅಂತ ಹೇಳಿದಾಗ ಕೋರ್ಟ್ಗೆ ಹೋಗಿದ್ದು. ಈ ದೇಶದ ಎಡಚರು, ಈ ದೇಶದ ವಿಚಾರ ವ್ಯಾಧಿಗಳು, ವಿಪಕ್ಷದವರು ಕೋರ್ಟ್ಗೆ ಹೋಗಿ ನೀವು ಮುಸಲ್ಮಾನರಿಗೆ ಅನ್ಯಾಯ ಮಾಡ್ತೀರಿ ಅಂತ. ಅಲ್ರಿ, ಯಾವ ಜಾತಿ ಹೆಸರು ಹೇಳಿಲ್ಲ, ಯಾವ ಧರ್ಮದ ಹೆಸರಿಲ್ಲ, ಯಾವ ಪಂಥದ ಹೆಸರು ಹೇಳಿಲ್ಲ. ಅಲಾವುದ್ದೀನ್ ಅಂತಿದ್ರೆ ಅಲಾವುದ್ದೀನ್ ಹೋಟೆಲ್ ಅಂತ ಹೆಸರು ಹಾಕ್ರಿ, ಮಹಾಲಕ್ಷ್ಮಿ ಹೋಟೆಲ್ ಅಂತ ಹೆಸರು ಹಾಕುವಾಗ ಕೆಳಗಡೆ ಅಲಾವುದ್ದೀನ್ ಅಂತ ಸೇರಿಸ್ರಿ ಅಂತ ಕೇಳಿದ್ದು. ಕೋರ್ಟಿನಲ್ಲಿ ತಡೆಯಾಜ್ಞೆ ತರಲಾಯಿತು. ಹರಿದ್ವಾರದಿಂದ ಹೋಗುವಂಥ ಯಾತ್ರಾರ್ಥಿಗಳು ರಸ್ತೆ ಉದ್ದಕ್ಕೂ ಈ ರೀತಿ ಮೋಸ ಹೋಗುವುದು ಬೇಡ ಅಂತ YogiAdityanath ಮಾಡಿದ ಕಟ್ಟುನಿಟ್ಟಿನ ಕ್ರಮವನ್ನು ಕೋರ್ಟು ತಡೆಯಾಜ್ಞೆ ನೀಡಿ ನಿಲ್ಲಿಸಿತ್ತು. ಈಗ YogiAdityanath ಇಡೀ ರಾಜ್ಯಾದ್ಯಂತ ಈ ಕಾಯ್ದೆಯನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಇಡೀ ರಾಜ್ಯದ ಯಾವುದೇ ಮೂಲೆಯಲ್ಲಿ ಹೋಟೆಲ್ ಇರಲಿ, ಧಾಬಾ ಇರಲಿ, ಯಾರು ಓನರ್ ಇದ್ದಾರೆ ಅದರ ಹೆಸರು, ಯಾರು ಕೆಲಸ ಮಾಡ್ತಾರೆ ಅವರು ದಾಖಲಾತಿಗಳು, ಕೈಗೆ ಗ್ಲೌಸು, ಬಾಯಿಗೆ ಮಾಸ್ಕ್, CCTV. ಉಗುಳಿದ್ರೂ ಬರಬೇಕು, ಮೂತ್ರ ವಿಸರ್ಜನೆ ಮಾಡಿದರೂ ಬರಬೇಕು. ಯಾರು ಹೋಟೆಲ್ ಇದೆ ಬೇಕಾದ್ರೆ ಹೋಗ್ತಾರೆ. ಅಲಾವುದ್ದೀನ್ ಹೋಟೆಲ್ ಅಂತಿದ್ದಲ್ಲಿ ಅಲಾವುದ್ದೀನ್ ಕಡೆಯವರು ಹೋಗ್ತಾರೆ, ಈ ಕಡೆ ಕೃಷ್ಣನ್ ಹೋಟ್ಲ್ ಬೇಕಾದ್ರೆ ಕೃಷ್ಣನ್ ಹೋಟ್ಲ್ ಹೋಗ್ತಾರೆ. ಇಂಥ ಸ್ಪಷ್ಟವಾದಂಥ ಪಾರದರ್ಶಕವಾದ ವ್ಯವಸ್ಥೆ, ಯಾರ ವಿರುದ್ಧ ವೈಷಮ್ಯ ಅಲ್ಲ, ಯಾವುದೋ ಧರ್ಮ ವಿರುದ್ಧ ಮಾಡ್ತಾ ಇರುವಂಥ ಷಡ್ಯಂತ್ರವಲ್ಲ, ಪಿತೂರಿ ಅಲ್ಲ. ಬರುವ ಗ್ರಾಹಕನಿಗೆ ತಾನು ಯಾರ ಹೋಟೆಲ್ಗೆ ಹೋಗ್ತಾ ಇದ್ದೀನಿ ಅನ್ನೋದು ಗೊತ್ತಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಗ್ರಾಹಕ ಕಾಯ್ದೆ ಇದು. ಇದರಿಂದ ಪುಳಕಿತರಾದವರು ಯಾರು? ಪುಳಕಿತರಾದವರು ವಿಕ್ರಮಾದಿತ್ಯ ಸಿಂಗ್. ಈತ ಈಗಾಗಲೇ ಅಲ್ಲಿ ಅನಿರುದ್ಧ ಸಿಂಗ್ ಹೋರಾಟ ಮಾಡ್ತಾ ಇದ್ರಲ್ಲ, ಒಂದು ಮಸೀದಿ ಅಕ್ರಮವಾಗಿ ಕಟ್ಟಿದ್ದು, ಅದನ್ನು ಕೆಡವಬೇಕು ಅಂತ ನಿಂತ ಸಂದರ್ಭದಲ್ಲಿ ವಿಕ್ರಮಾದಿತ್ಯ ಸಿಂಗ್ ಅನಿರುದ್ಧ ಸಿಂಗನ ಜೊತೆ ಸೇರಿದಂಥ ವ್ಯಕ್ತಿ.
ಅಷ್ಟೇ ಅಲ್ಲ, ವಿಕ್ರಮಾದಿತ್ಯ ಸಿಂಗ್ ಇಡೀ ಕಾಂಗ್ರೆಸ್ನವರು ಎಲ್ಲರೂ ಬಹಿಷ್ಕಾರ ಹಾಕಿದ ಸಂದರ್ಭದಲ್ಲಿ ಅಯೋಧ್ಯೆ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಮಾಧ್ಯಮದವ್ರು ಕೇಳಿದರು, ಏನಂತ, ಅಲ್ಲ ನಿಮ್ಮ ಇಡೀ ಕಾಂಗ್ರೆಸ್ನವ್ರು ಯಾರು ಹೋಗ್ತಾ ಇಲ್ಲ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ, ಸೋನಿಯಾ ಗಾಂಧಿ ಹೋಗಲ್ಲ, RahulGandhi ಹೋಗಲ್ಲ, ಯಾರು ಹೋಗ್ತಾ ಇಲ್ಲ, ಬಹಿಷ್ಕಾರ ಮಾಡಿದ್ದಾರೆ, ನೀವು ಯಾಕೆ ಹೋಗ್ತಾ ಇದ್ದೀರ ಅನ್ಕೋ. ಅವ್ರು ಹೇಳ್ತಾರೆ, ಶ್ರೀರಾಮಚಂದ್ರ ಎಲ್ಲರಿಗೂ ದೇವರು, ನಮ್ಮಪ್ಪ ಶ್ರೀರಾಮಚಂದ್ರನ ಪೂಜಿಸ್ತಾ ಇದ್ದಂಥ ಮನುಷ್ಯ, ಆತ ಕೂಡ ಹೋರಾಟದಲ್ಲಿದ್ದಂಥ ಮನುಷ್ಯ ವೀರಭದ್ರ ಸಿಂಗು, ಯಾರ ಆಸ್ತಿ ಅಲ್ಲ ಶ್ರೀರಾಮಚಂದ್ರ, ಈ ದೇಶದ ಭಕ್ತರ ಆಸ್ತಿ ಅವರು, ನಾನು ಒಬ್ಬ ರಾಮನ ಭಕ್ತ ಹೋಗ್ತಾ ಇದ್ದೀನಿ. ಅಷ್ಟು ಸ್ಪಷ್ಟವಾದಂಥ ನಿಲುವನ್ನು ಇಟ್ಕೊಂಡಂಥ ಮನುಷ್ಯ. ಅಷ್ಟೇ ಅಲ್ಲ, ಯಾವ ಕಂಗನಾ ರಾಣಾವತ್ ಈತನನ್ನು ಮಂಡಿ ಲೋಕಸಭಾ ಕ್ಷೇತ್ರದಲ್ಲಿ ಸೋಲಿಸ್ತಾರೆ. ಕಂಗನಾ ರಾಣಾವತ್ಗೆ ಚಂಡೀಗಢ ಏರ್ಪೋರ್ಟ್ನಲ್ಲಿ ಒಬ್ಬ ಭದ್ರತಾ ಸಿಬ್ಬಂದಿ ಕಪಾಳ ಮೋಕ್ಷ ಮಾಡ್ತಾಳೆ. ಆ ಸಂದರ್ಭದಲ್ಲಿ ಈ ವಿಕ್ರಮಾದಿತ್ಯ ಸಿಂಗ್ನ ಮಾಧ್ಯಮದವ್ರು ಕೇಳಿದರು, ನಿಮ್ಮ ಪ್ರತಿಸ್ಪರ್ಧಿ ಆದಂಥ ಕಂಗನಾ ರಾಣಾವತ್ಗೆ ಇವತ್ತು ಧರ್ಮದೇಟ್ ಕೊಟ್ಟಿದ್ದಾರಲ್ಲ ಈ ಭದ್ರತಾ ಸಿಬ್ಬಂದಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ. ಆವಾಗ ವಿಕ್ರಮಾದಿತ್ಯ ಸಿಂಗ್ ಹೇಳ್ತಾರೆ, ನೋಡಿ, ಭದ್ರತಾ ಸಿಬ್ಬಂದಿಯ ಕೆಲಸ ಭದ್ರತೆಯನ್ನು ಕೊಡೋದು, ತಮ್ಮ ಭಾವನಾತ್ಮಕ ನಡವಳಿಕೆಯನ್ನು ತೋರಿಸುವ ಹಾಗಿಲ್ಲ, ವೈಯಕ್ತಿಕವಾದಂಥ ದ್ವೇಷವನ್ನು ಅಲ್ಲಿ ತೋರಿಸುವ ಹಾಗಿಲ್ಲ, ಕರ್ತವ್ಯಕ್ಕೆ ಬಂದದ್ದು ಭದ್ರತೆ ಕೊಡಲಿಕ್ಕೆ, ಅದನ್ನು ಮೀರಿ ಇಂಥದ್ದು ಮಾಡಿದರೆ ಅವ್ರಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿದಂಥ ಮನುಷ್ಯ. ಅಂದರೆ ಪಕ್ಷಾತೀತವಾಗಿ ತನ್ನ ನಿಲುವು ಏನಿದೆ ಅದನ್ನು ಸ್ಪಷ್ಟಪಡಿಸಿದ ಮನುಷ್ಯ. ಫೆಬ್ರವರಿಯಲ್ಲಿ ಅಲ್ಲಿ ಹಿಮಾಚಲ ಪ್ರದೇಶದಲ್ಲಿ ರಾಜಕೀಯ ಸ್ಥಿತ್ಯಂತರ ಆಗತ್ತೆ. ಆ ಸ್ಥಿತ್ಯಂತರ ಆದ ಸಂದರ್ಭದಲ್ಲಿ ಈ ವ್ಯಕ್ತಿಯು ಕೂಡ ರಾಜೀನಾಮೆ ಕೊಟ್ಟಿರ್ತಾರೆ, ವಿಕ್ರಮಾದಿತ್ಯ ಸಿಂಗ್. ಕಾರಣ ಏನು ಕೊಡ್ತಾರೆ? ಹಿಮಾಚಲ ಪ್ರದೇಶದಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸಿದ ಮನುಷ್ಯ ಯಾರಾದರೂ ಇದ್ದರೆ ನನ್ನ ತಂದೆ ರಾಜಾ ವೀರಭದ್ರ ಸಿಂಗ್, ಆತನ ಕೊಡುಗೆಯನ್ನು ಈ ರಾಜ್ಯ ಮರೆಯಬಾರದು. ನಾನು ಕೇವಲ ಒಂದು ಪುತ್ಥಳಿಯನ್ನಿಡುವಂತ ಕೇಳಿದೆ ಸರ್ಕಾರಕ್ಕೆ, ಅದಕ್ಕೆ ಅನುವು ಮಾಡಿಕೊಡಲಿಲ್ಲ ಈ ಸರ್ಕಾರ. ಇಂಥ ಸರ್ಕಾರದಲ್ಲಿ ನಾನು ಯಾಕೆ ಶಾಸಕನಾಗಿರಬೇಕು, ಯಾಕೆ ಸಚಿವನಾಗಿರಬೇಕು ಅಂತ ಕೇಳಿದರು. ಭಾಳಷ್ಟು ಜನ ಭಿನ್ನಮತೀಯರಾದರೂ, ಬಂಡಾಯ ಆಯಿತು, ಸರ್ಕಾರ ಬಿದ್ದೋಗತ್ತೆ ಅಂತ ಯೋಚನೆ ಮಾಡಲಾಗಿತ್ತು. ಆದರೆ ಅದೃಷ್ಟವಶಾತ್ ಈಗ ಬಚಾವಾಗಿ ಅಲ್ಪಮತದಲ್ಲಿ ಕೂಡ ಸರ್ಕಾರ ನಡೀತಾ ಇದೆ. ಸರ್ಕಾರ ದಿವಾಳಿಯಾಗಿದೆ, ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ, ಅದು ಬೇರೆ ವಿಚಾರ. ಆದರೆ ಸದ್ಯಕ್ಕೆ ಇವರೆಲ್ಲ ಮತ್ತೆ ವಾಪಸ್ ಬಂದಿದ್ದರಿಂದ, ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ಗೆ ಅಲ್ಲಿ ಬೆಂಬಲ ದೊರೆತಿದ್ದರಿಂದ ಸರ್ಕಾರ ಅಸ್ತಿತ್ವದಲ್ಲಿದೆ. ಹಾಗಂತ ಹೇಳಿ ಮತ್ತೆ ಇವರು ಈ ರೀತಿಯ ಮುಸಲ್ಮಾನ ತುಷ್ಟೀಕರಣವನ್ನು ಮಾಡಬೇಕು ಅಂತ ದಿಲ್ಲಿಗೆ ಕರ್ಸ್ಕೋತಾರಲ್ಲ, ಇದ್ರ ಬಗ್ಗೆ ಏನಂತ ಹೇಳ್ತೀರಿ? ವಿಕ್ರಮಾದಿತ್ಯ ಸಿಂಗ್ ಈಗ ದಿಲ್ಲಿಗೆ ಹೋಗಿರೋ ವಿಚಾರಕ್ಕೆ ಬರೋಣ. ವಿಕ್ರಮಾದಿತ್ಯ ಸಿಂಗ್ ಯಾವ ಉತ್ತರ ಪ್ರದೇಶದ ಆದೇಶ ಇದೆಯೋ ಅದಕ್ಕನುಗುಣವಾಗಿ ಅದೇ ರೀತಿಯಾದಂಥ ಆದೇಶವನ್ನು ಹಿಮಾಚಲ ಪ್ರದೇಶದಲ್ಲಿ ಮಾಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಬುಲಾವ್ ಬರುತ್ತೆ, ದಿಲ್ಲಿಗೆ ಬಾ ನೀನು. ವಿಕ್ರಮಾದಿತ್ಯ ಸಿಂಗ್ ತುಂಬ ಸ್ಪಷ್ಟವಾಗಿ ಗೊತ್ತಿರುತ್ತೆ ಯಾಕೆ ಕರೀತಾ ಇದ್ದಾರೆ ಅಂತ. ಆದರೂ ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಕೇಳ್ತಾರೆ, ನೀವು ಈ ರೀತಿ ಮಾಡೋದ್ರಿಂದ ಭಾರತೀಯ ಜನತಾ ಪಾರ್ಟಿಗೆ ಲಾಭ ಆಗೋದಿಲ್ವಾ?
ನೀವು ಯೋಗಿಯನ್ನು ಅದರಲ್ಲಿ ಕೆಳಗಡೆ ಫೋಟೋ ಹಾಕಿದ್ದೀರಿ, ಜೈ ಶ್ರೀರಾಮ್ ಅಂತ ಹಾಕಿದ್ದೀರಿ ನಿಮ್ಮ ಫೇಸ್ಬುಕ್ ಪೋಸ್ಟಲ್ಲಿ. ಯೋಗಿ ಆದಿತ್ಯನಾಥನ್ನ ಅನುಕರಣೆ ಮಾಡ್ತದೆ ಕಾಂಗ್ರೆಸ್ಸು ಅಂತ ಆಗೋದಿಲ್ವಾ, ಯಾಕೆ ಈ ರೀತಿ ಮಾಡಿದ್ದೀರಿ ಅಂತ ಕೇಳ್ತಾರೆ. ಅದಕ್ಕೆ ವಿಕ್ರಮಾದಿತ್ಯ ಸಿಂಗ್ ಹೇಳ್ತಾರೆ, ಯಾವುದು ಒಳ್ಳೇದಿದೆ ಅದನ್ನು ನಾವು ಸ್ವೀಕಾರ ಮಾಡಬೇಕು. 90% ಹಿಂದೂ ಪಾಪ್ಯುಲೇಷನ್ ಇರೋದು ಹಿಮಾಚಲ ಪ್ರದೇಶದಲ್ಲಿ, ಹಿಂದೂಗಳನ್ನು ವಿರುದ್ಧ ಹಾಕಿ ನಾವು ಅಲ್ಲಿ ರಾಜಕಾರಣ ಮಾಡಲಿಕ್ಕೆ ಆಗೋದಿಲ್ಲ. ನೀವು ತುಷ್ಟೀಕರಣ ಬೇರೆ ರಾಜ್ಯದಲ್ಲಿ ಮಾಡಿ, ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಮಾಡ್ತಾ ಇರೋದು ರಾಜಕೀಯ ನಡೆಯೂ ಸರಿ ಇದೆ, ನನ್ನ ಸಂಕಲ್ಪವೂ ಸರಿ ಇದೆ ಅಂತ ಹೇಳ್ತಾರೆ. ಇಲ್ಲ, ನೀವು ಈ ರೀತಿ ಮತ್ತೆ ಪೋಸ್ಟ್ ಹಾಕುವ ಹಾಗಿಲ್ಲ, ಎಲ್ಲಿಯೂ ನೀವು ಇದನ್ನು ರೆಫರ್ ಮಾಡುವ ಹಾಗಿಲ್ಲ, ಆದೇಶ ಮಾಡಿದ್ದನ್ನು ಹಿಂತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ಅದಾದ ಮೇಲೆ ಹೊರಗಡೆ ಬರ್ತಾರೆ, ಮಾಧ್ಯಮದವ್ರು ಕೇಳ್ತಾರೆ ಏನು ವಿಷಯ ಅಂತ. ಅವಾಗ ವಿಕ್ರಮಾದಿತ್ಯ ಸಿಂಗ್ ಹೇಳ್ತಾರೆ, ನಾನೇನು ಯೋಗಿ ಆದಿತ್ಯನಾಥ್ ಅವ್ರನ್ನ ಉಲ್ಲೇಖ ಮಾಡಿ ಮಾಡಿದ್ದಲ್ಲ ಇದು, ಆಮೇಲೆ ನಾನು ಇನ್ನೂ ಆದೇಶ ಮಾಡಿಯೇ ಇಲ್ಲ, ನಾವು ಇದ್ರ ಕುರಿತು ಚರ್ಚೆ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಿದ್ದೇನೆ ಅಂತಾರೆ. ನೋಡಿ, ಒಬ್ಬ ವ್ಯಕ್ತಿ ಎಷ್ಟು ಬೇಗ ತನ್ನ ಒರಿಜಿನಲ್ ವ್ಯಕ್ತಿತ್ವ ಏನಿದೆಯಲ್ಲ ಅದನ್ನು ಹೇಗೆ ಗಾಳಿಗೆ ತೂರುವ ಹಾಗೆ ಮಾಡ್ತಾರೆ ರಾಜಕಾರಣಕ್ಕೋಸ್ಕರ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ವಿಕ್ರಮಾದಿತ್ಯ ಸಿಂಗ್ ಒಳ್ಳೆಯ ಸಂಕಲ್ಪದಿಂದ ಮಾಡಿದ್ದದು. ಶುಚಿತ್ವದ ದೃಷ್ಟಿಯಿಂದ, ನೈರ್ಮಲ್ಯದ ದೃಷ್ಟಿಯಿಂದ, ಮೋಸ ಆಗಬಾರ್ದು ಅನ್ನೋ ದೃಷ್ಟಿಯಿಂದ, ಗ್ರಾಹಕರ ಅನುಕೂಲಕ್ಕಾಗಿ ಮಾಡಿರುವಂಥ ಕಾನೂನಿದು. ಲಾಭ ಅದ್ರ ಯಾರಾದರೂ ತಗೊಳ್ಳೋದು, ಗ್ರಾಹಕರು ಇದರ ಲಾಭಾರ್ಥಿಗಳಾಗ್ತಾರೆ ಅನ್ನೋದು ಆತನಿಗೆ ಗೊತ್ತಿರುವಂಥ ವಿಚಾರ. ಆದರೆ ಮಲ್ಲಿಕಾರ್ಜುನ ಮುತ್ಯಾಗಿ ಏನಾಗತ್ತೆ, ಯೋಗಿ ಆದಿತ್ಯನಾಥ್ ಮಾಡಿದ್ದಾರೆ ಅದಕ್ಕೆ ಕಾಂಗ್ರೆಸ್ ಮಾಡಿದ್ದಾರೆ ಅಂತ ಆಗತ್ತೆ. ಇರೋದೇ ಮೂರು ರಾಜ್ಯ ನಮಗೆ, ಒಂದು ಹಿಮಾಚಲ ಪ್ರದೇಶ, ಒಂದು ತೆಲಂಗಾಣ, ಒಂದು ಕರ್ನಾಟಕ. ಈ ರೀತಿಯಾಗಿ ಅವ್ರ ಕೆಳಗಡೆ ನಾವಂತಾಗ್ಬಿಡತ್ತೆ, ಎಷ್ಟು ಮಟ್ಟಿಗೆ ಸರಿ ಅಂತ ಆತನ ಪ್ರಶ್ನೆ. ಅಂದರೆ ಕಾಂಗ್ರೆಸ್ ಯಾವ ಕಾರಣಕ್ಕೂ ಯಾವ ಹಂತದಲ್ಲಿಯೂ ಹಿಂದೂಗಳ ಪರವಾಗಿರಲಿಕ್ಕೆ ತಯಾರಿಲ್ಲ. ಎರಡನೇದು, ಹಿಂದೂಗಳ ಪರವಾಗಿ ಅನ್ನೋದಕ್ಕಿಂತ ಈ ದೇಶದ ಗ್ರಾಹಕರು ಏನನ್ನ ಬಯಸ್ತಾರೆ ಅದಕ್ಕನುಗುಣವಾಗಿ ನಾವಿರಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಉಗುಳುವವರ ಪರವಾಗಿ, ಮೂತ್ರ ವಿಸರ್ಜನೆ ಮಾಡುವವರ ಪರವಾಗಿ, ಚರಂಡಿ ನೀರನ್ನು ಹಾಕಿ ಸೊಪ್ಪು ಮಾರೋವರ ಪರವಾಗಿ ಧ್ವನಿ ಎತ್ತಲಿಕ್ಕೆ ಸಿದ್ಧರಾಗಿಬಿಟ್ರೆ ಈ ಪಕ್ಷ ಮುಂದೆ ಯಾವ ರೀತಿ ನಮ್ಮನ್ನು ತಗೊಂಡು ಹೋಗ್ಬೋದು, ಆಡಳಿತ ಇವ್ರ ಕೈಗೆ ಬಂದರೆ ಅನ್ನೋದ್ರ ಬಗ್ಗೆ ಭಯ ಉಂಟಾಗತ್ತೆ, ಆತಂಕ ಉಂಟಾಗತ್ತೆ. ವಿಕ್ರಮಾದಿತ್ಯ ಸಿಂಗ್ ಈಗ ಒಂದು ಹೆಜ್ಜೆ ಹಿಂದೇಟನ್ನು ಇಟ್ಟಿರಬಹುದು, ಆದರೆ ಹಿಮಾಚಲ ಪ್ರದೇಶದ ಹಿಂದೂಗಳು ಜಾಗೃತರಾಗಿದ್ದಾರೆ. ಹಿಮಾಚಲ ಪ್ರದೇಶದ ಹಿಂದೂಗಳು ಮಾತ್ರ ಅಲ್ಲ, ಈ ದೇಶದ ಎಲ್ಲ ಕಡೆ ಹಿಂದೂಗಳು ಇದರ ಬಗ್ಗೆ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಅಂದರೆ ಇದು ಬದುಕಿನಲ್ಲಿ ಮುಂದೆ ಹಿಂದೂಗಳ ಮನಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ಮುನ್ನುಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ, 7760221668. ನಮಸ್ಕಾರ.